ನಮಸ್ಕಾರ ಸ್ನೇಹಿತರೆ, ನಾನು ರವೀಂದ್ರ ಶ್ರೀನಿವಾಸ ಮಾತಾಡ್ತಾ ಇದ್ದೀನಿ, S R A A media Bengaluru. ಈಗ ನನ್ನ ಜೊತೆಯಲ್ಲಿದ್ದಾರೆ ಶಿವಶರಣೆ ಸಾಧಕಿ ಸತ್ಯ ಮೇಧಾವಿ. ಈಗ ಅವರ ಗ್ರಂಥವಾದ ಆತ್ಮ ಕಲ್ಯಾಣ ಮತ್ತು ಬಸವ ಕಲ್ಯಾಣ, ಈ ಗ್ರಂಥದ ವಾಚನದ ಮುಂದುವರಿದ ಭಾಗ ಇಪ್ಪತ್ತೆರಡು. ಬನ್ನಿ ಅವರನ್ನ ನಮ್ಮ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡೋಣ. ನಮಸ್ಕಾರ ಸತ್ಯ ಮೇಧಾವಿ ಅವರೇ, ನಿಮಗೆ ನಮ್ಮ ಕಾರ್ಯಕ್ರಮಕ್ಕೆ ಸ್ವಾಗತ.
ಶರಣು ಶರಣು ಕೂಡ ಶರಣು ಶರಣು ಎನ್ನುತ್ತಿದ್ದೆನಯ್ಯ, ಅಚಲವಪ್ಪ ಲಿಂಗವನೊಲಿಸಿದ, ಅಚಲವಪ್ಪ ಲಿಂಗವನೊಲಿಸಿದ ಶರಣರಿಗೆ ಶರಣು, ಶರಣರಿಗೆ ಶರಣು. ನಿನ್ನೆಯ ಅನುಭವವನ್ನ ಇವತ್ತು ನಾನು ಮುಂದುವರಿಸ್ತಾ ಇದ್ದೇನೆ. ಬಸವ ಕಲ್ಯಾಣದ ಅನುಭವ ಮಂಟಪದಲ್ಲಿ ನನಗೆ ಅಪರೋಕ್ಷಾನುಭವ ಆಗುವ ಮುನ್ನ ಯಾವ ರೀತಿ ಪ್ರಕೃತಿಯನ್ನ ನಾನು ಎದುರಿಸಬೇಕಾಗಿ ಬಂದಿತು, ಪ್ರಕೃತಿಯ ಸೌಮ್ಯ ಮುಖವನ್ನ ನನ್ನ ಬದುಕಿನಲ್ಲಿ ಕಂಡಾಗಿತ್ತು. ಈಗ ಅದರ ಉಗ್ರ ಮುಖವನ್ನ ನಾನು ಕಾಣಬೇಕಾಗಿ ಬಂದಿತ್ತು. ಯಾವ ರೀತಿ ಸೌಮ್ಯ ಮುಖವನ್ನ ನಾನು ಪರಮಾತ್ಮನಿಗೆ ಒಪ್ಪಿಸಿದ್ದೆನೋ, ಮನೆ, ಮಠ ಮತ್ತು ನನ್ನನ್ನು ಪರಮಾತ್ಮನಿಗೆ ಒಪ್ಪಿಸಿ ನಾನು ಸಾಧನೆಗೋಸ್ಕರ ಪರಮಾತ್ಮ ಬೇಕು ಅಂತ ಬಂದಿದ್ದೇನೋ, ಈಗ ಅಷ್ಟೇ ಸಮಾನವಾಗಿ ಪ್ರಕೃತಿಯ ಉಗ್ರ ಮುಖವನ್ನು ನಾನು ಪರಮಾತ್ಮನಿಗೆ ಒಪ್ಪಿಸುತ್ತೇನೆಯೋ ಅಥವಾ ಅಲ್ಲಿ ನಾನು ಎಡವುತ್ತೇನೆಯೋ ಅನ್ನುವುದರ ಒಂದು ಪರೀಕ್ಷೆ. ಆ ಕರಿಯ ನಾಗರ ಹಾವು ರಾತ್ರಿ ಎರಡು ಗಂಟೆಯ ಹೊತ್ತಿನಲ್ಲಿ ನನ್ನ ಮೌನದ ಪರೀಕ್ಷೆ, ನನ್ನ ಮನಸ್ಸಿನ ಪರೀಕ್ಷೆ.
ದೇಹ, ಪ್ರಾಣ, ಮನಸ್ಸು ಮೂರೂ ಮೇಳದಲ್ಲಿ ಪರಮಾತ್ಮನೊಂದಿಗೆ ಯೋಗದಲ್ಲಿರಲು ಸಿದ್ಧವಾಗಿದೆಯಾ ಎನ್ನುವುದರ ಒಂದು ಅರ್ಹತಾ ಪತ್ರ ನನಗೀಗ ಸಿಗಬೇಕಿತ್ತು. ಈ ಘಟನೆಯಿಂದ ಅದು ಸಿದ್ಧವಾಗುತ್ತಿರುವುದು. ನಿನ್ನೆಯ ಆ ಘಟನೆ ವಿವರಿಸುವಾಗ ಕೊನೆಯಲ್ಲಿ ಒಂದು ಸಂಗತಿಯ ಮೇಲೆ ಒತ್ತು ಕೊಟ್ಟಿದ್ದೆ. ನಾನು ಆ ಎರಡೂ ಹಾವುಗಳ, ಅಂದರೆ ಒಂದು ಕರಿಯ ನಾಗರ ಹಾವು ಅಟ್ಟಿಸಿಕೊಂಡು ಬಂದದ್ದು, ನಾನು ಮೌನವಾಗಿ ಆ ಘನಿಷ್ಠವಾದ ಮೌನದಲ್ಲಿ ಯಾವ ಪ್ರತಿಕ್ರಿಯೆಯೂ ಇಲ್ಲದ ಆ ತಟಸ್ಥ ನಿಲುವಿನಲ್ಲಿ ಆ ಉಗ್ರ ರೂಪದಲ್ಲಿ ಬಂದ ಹಾವಿನ ಮುಖ ಇಲ್ಲಿಯವರೆಗೂ ನನ್ನ ಕಡೆಗಿದ್ದದ್ದು ಈಗ ಹಠಾತ್ತಾಗಿ ಬಾಗಿಲ ಸುಳುಕಿನಲ್ಲಿ ಅವಿತುಕೊಂಡು ಕೂತಿರುವ ಇನ್ನೊಂದು ಹಾವನ್ನು ಹಿಡಿದುಕೊಂಡು ಅದರೊಡನೆ ವ್ಯವಹರಿಸುವ ಮೂಲಕ ಆ ಎರಡು ಹಾವುಗಳು ಪರಸ್ಪರ ತಮ್ಮ ವ್ಯವಹಾರದಲ್ಲಿ ಮಗ್ನವಾಗಿದ್ದವೇ ವಿನಃ ನನ್ನತ್ತ ನೋಡುವಂತಹ ಒಂದು ಗೊಡವೆ ಅಥವಾ ವ್ಯವಧಾನ ಅವುಗಳಿಗೆ ಇರಲಿಲ್ಲ. ಈ ಒಂದು ಘಟನೆಯನ್ನ ನಾನು ವಿವರಿಸುತ್ತಿದ್ದೆ ಮತ್ತು ಎರಡು ಹಾವುಗಳನ್ನ ನಾನು ಸಲೀಸಾಗಿ ಒಂದು ಡಬ್ಬದಲ್ಲಿ ಹಾಕಿಡಕ್ಕೆ ಸಾಧ್ಯ ಆಯ್ತು. ಯಾಕೆಂದ್ರೆ ಅವುಗಳ ಗಮನ ನನ್ನ ಕಡೆಗೆ ಇರಲೇ ಇಲ್ಲ. ತಮ್ಮ ತಮ್ಮೊಂದಿಗೆ ಕಾದಾಡಿಕೊಂಡಿದ್ದವೇ ವಿನಃ ನನ್ನ ಕಡೆಗೆ ನೋಡುವುದಾಗಲಿ, ಅವುಗಳ ಸ್ವಭಾವ ನನ್ನ ಮೇಲೆ ಆಕ್ರಮಣವಾಗುವುದಾಗಲಿ ಅಲ್ಲಿ ಸಂಭವಿಸಿರಲಿಲ್ಲ. ಹೀಗಾಗಿ ಅವು ನನ್ನ ವಶವರ್ತಿಯಾಗಿದ್ದವು. ನಾನೊಂದು ಡಬ್ಬದಲ್ಲಿ ಹಾಕಿಟ್ಟೆ. ಬೆಳಗಾದ ಬಳಿಕ ತ್ರಿಪುರಾಂತಕ ಕೆರೆಯ ಬಳಿ ಬಿಡಲು ಹೋಗಿದ್ದು, ಅಂದರೆ ಪರಮಾತ್ಮನಿಗೆ ಅರ್ಪಿತವಾದಂತಹ ಬದುಕು ಅದು ತನ್ನ ಪಾಡಿಗೆ ತಾನು ಅನಂತ ಜನುಮಗಳ ಕರ್ಮಕೋಟಲೆಯ ಕಳೆಯುವ ಸಾಧನವಾಗಿದ್ದರೆ ನಾನು ಅದೆಲ್ಲಕ್ಕೂ ಸಾಕ್ಷಿಯಾಗಿ ನನ್ನ ನೆರೆಯಲ್ಲಿ ನನ್ನ ನೆಲೆಯಲ್ಲಿ ನಿರಾಳವಾಗಿದ್ದೆನು. ಇದನ್ನ ನನಗೀಗ ಸ್ಪಷ್ಟಪಡಿಸಬೇಕಾಗಿತ್ತು. ಈ ಒಂದು ಜನ್ಮ ಅಂದ್ರೆ ಆ ಕರಿಯ ನಾಗರ ಹಾವು, ಕಾಣದ ಅನಂತ ಜನುಮಗಳ ವಿಕಾರಗಳು ಅಂದರೆ ಆ ಬಾಗಿಲ ಸುಳುಕಿಯಲ್ಲಿರುವ ಇನ್ನೊಂದು ಹಾವು.
ಈಗ ಕಂಡ ಒಂದು ವಿಕಾರ ಅಂದರೆ ಈ ದೇಹ, ಈ ಜನ್ಮ, ಇದನ್ನ ನಾನು ನಿರಾಕರಣೆ ಮಾಡದೆ ಪರಮಾತ್ಮನಿಗೆ ಒಪ್ಪಿಸಿದಾಗ ಅದು ಅನಂತ ಜನುಮಗಳ, ಅನಂತ ದೇಹ, ಅನಂತ ಕರ್ಮಕೋಟಲೆಗಳೆಂಬ ಬಾಗಿಲು ಸುಳುಕಿಯಲ್ಲೇ ಅವಿತು ಕೂತಿರುವ ಹಾವನ್ನ ಹಿಡಿದುಕೊಂಡು ಅದು ಅದನ್ನ ನುಂಗಲು ಶುರು ಮಾಡಿತು. ಹಾಗೆ ಪರಮಾತ್ಮನನ್ನ ಒಪ್ಪಿದ ಬದುಕು ಅದು ತನ್ನ ಪಾಡಿಗೆ ತಾನು ಅನಂತ ಜನುಮಗಳ ಕರ್ಮಕೋಟಲೆಯ ಕಳೆಯುವ ಸಾಧನವಾಗಿದ್ದರೆ, ನಾನು ಅದೆಲ್ಲಕ್ಕೂ ಸಾಕ್ಷಿಯಾಗಿ ನನ್ನ ನೆಲೆಯಲ್ಲಿ ನಿರಾಳವಾಗಿರುವೆನು. ಈ ದೇಹ ಒಂದು ಸಾಧನ ಮಾತ್ರವಾಯಿತು, ಈ ಬದುಕು ಒಂದು ಸಾಧನ ಮಾತ್ರವಾಯಿತು. ಅಂದರೆ ಈ ಬದುಕಿನ, ಈ ಒಡಲಿನ ಪ್ರಭಾವ ನನ್ನ ಮೇಲೆ ಈಗ ಇಲ್ಲದಾಯಿತು. ಏಕೆಂದರೆ ಈ ಒಡಲು, ಈ ಬದುಕು ಕಾಣದ ಅನಂತ ಜನುಮಗಳ, ಅಂದರೆ ಹಿಂದಿನ ಜನುಮಗಳ, ಮುಂದೆ ಒದಗಬಹುದಾದ ಅನಂತ ಜನುಮಗಳ ಕರ್ಮಕೋಟಲೆಗಳನ್ನೆಲ್ಲ ಆ ನಷ್ಟಗೊಳಿಸುವಲ್ಲಿ ಅದು ಪ್ರವೃತ್ತವಾಗಿರುವುದರಿಂದ ಅದು ನನ್ನ ಕಡೆಗೆ ನೋಡಲು ಅದಕ್ಕೆ ವ್ಯವಧಾನವಿಲ್ಲ, ಮತ್ತೆ ಅದರಿಂದ ನನಗೆ ಯಾವುದೇ ಹಾನಿ ಇಲ್ಲ. ಈ ಬದುಕು, ಈ ಒಡಲು ನನಗೆ ಈ ರೀತಿ ಸಾಧನವಾಗಬಲ್ಲುದು. ಹಾ, ಈ ಒಂದು ಸಂದೇಶ ಆ ಘಟನೆಯಿಂದ ನನಗೆ ಸಿಕ್ಕಿತು. ಇನ್ನು ಸ್ವಯಂ ಇಚ್ಛೆಯಿಂದ ನನಗೆ ಈ ಆಟ ಸಾಕು ಅಂದಾಗ ನಾನು ದೇಹವನ್ನ ವಿಸರ್ಜನೆ ಮಾಡಬಲ್ಲೆ. ಹಾಗೆ ಆ ಡಬ್ಬದಲ್ಲಿ ಹಾಕಿಟ್ಟ ಹಾವುಗಳನ್ನ ನಾನು ಹೇಗೆ ತ್ರಿಪುರಾಂತಕ ಕೆರೆಯಲ್ಲಿ ವಿಸರ್ಜನೆ ಮಾಡಿದೆನೋ ಹಾಗೆ ಈ ಬದುಕು ನನಗೆ ಸಾಕು ಅಂದಾಗ ಲೀಲಾಮಯವಾಗಿ ನಾನದನ್ನು ಬೇಕಿದ್ದರೆ ಮುಂದುವರೆಸಬಹುದು, ಬೇಡವಾದರೆ ಅದರ ನೆಲೆಗೆ ಅದನ್ನ ಒಪ್ಪಿಸಿ ನಾನು ನನ್ನ ಸ್ವರೂಪದಲ್ಲಿ ಸ್ಥಿರವಾಗಿರುವ ಒಂದು ಎಲ್ಲ ಸೂಚನೆಗಳು ಸಹ ನನಗೆ ಈ ಘಟನೆಯ ಮೂಲಕ ಸಿಕ್ಕಿತು. ಇನ್ನೂ ಮುಂಬರಿದು ತ್ರಿಪುರಾಂತಕ ಕೆರೆಯಲ್ಲಿ ಈ ಆಟಕ್ಕೊಂದು ನೆಲೆಗಾಣಿಸಲು ಡಬ್ಬದ ಮುಚ್ಚಳ ತೆಗೆದರೆ ಅಲ್ಲಿ ಇರುವುದು ಎರಡಲ್ಲ, ಒಂದೇ. ಇದರರ್ಥವೇನು? ಪ್ರಸಾದಿಕ ಬದುಕಿಗೆ ಈ ಒಂದೇ ಜನುಮವೇ ಕಡೆ, ಮತ್ತೆ ಜನುಮವಿಲ್ಲ ಎಂಬುದನ್ನು ಆ ಘಟನೆ ಸೂಚಿಸಿತು.
ಹೀಗೆ ಪ್ರಕೃತಿಯಿಂದ ಪರಮಾತ್ಮನ ನೆಲೆ ಕಲೆಗಳ ಒಂದು ಮೌನ ಸನ್ನೆ ನನಗೆ ಸಿಕ್ಕಿತು. ನಾನು ಮನೆ ಮಠಗಳ ಕಕ್ಷದಿಂದ ಹೊರಬರುವಾಗ ಅತ್ಯಂತ ಶಾಂತ ಹಾಗೂ ಸಮೃದ್ಧಿಯ ಪಕ್ಷವನ್ನು ಸಮಾನವಾಗಿ ಪರಮನೆಲೆಗೆ ಒಪ್ಪಿಸುವಲ್ಲಿ ಸಮರ್ಥಳಾಗಿದ್ದೆ. ಈಗ ಪ್ರಕೃತಿಯ ಅತ್ಯಂತ ಉಗ್ರ ಹಾಗೂ ಘೋರ ಪಕ್ಷವನ್ನು ನಾನು ಸಮಾನವಾಗಿ ಪರಮನೆಲೆಗೆ ಒಪ್ಪಿಸಿದಲ್ಲದೆ ನನ್ನ ಪ್ರಯಾಸ ಪೂರ್ಣವಾಗುತ್ತಿರಲಿಲ್ಲವೇನು, ಅದೀಗ ಪೂರ್ಣವಾಯಿತು. ಒಂದು ಜೀವವು ಇನ್ನೊಂದು ಜೀವವನ್ನು ಅದರ ಎಲ್ಲಾ ಸಾಧ್ಯತೆಯ ಮುಖಗಳಲ್ಲಿಯೂ ತನ್ನಂತೆ ನೋಡಲು ಸಮರ್ಥವಾದಾಗಲೇ ಪರಮ ಪವಿತ್ರ ಭೂತಾತ್ಮನಾದ ಪರಮಾತ್ಮನಿಂದ ಈ ಜೀವವು ಗ್ರಹಸ ಗ್ರಹಿಸಲ್ಪಡುವುದು. ಇದು ಯೋಗಮಯ ಜೀವನ ಸೂತ್ರ. ಈ ಒಂದು ಘಟನೆಯ ವಿವರಣೆಯ ನಂತರ ಸಾಧಕರಿಂದ ಬಂದ ಕೆಲವು ಪ್ರಶ್ನೆಗಳನ್ನ ನಾನಿಲ್ಲಿ ಪ್ರಸ್ತಾಪ ಮಾಡ್ತಾ ಇದ್ದೀನಿ. ಶೈಲಜಾ ಭಿಂಗೆ, ಬೆಳಗಾವಿಯ ವೀರಶೈವ ಮಹಿಳಾ ಸಮಾಜದ ನಾಯಕಿ. ಇವರು ತಾವಷ್ಟೇ ಸಾಧಕರಾಗಿ ಸುಮ್ಮನೆ ಕೂತಿಲ್ಲ. ಸಮಾಜ, ಅದರಲ್ಲೂ ಮಹಿಳಾ ಸಮಾಜವನ್ನು ಸಾಧನೆಯ ದಾರಿಯಲ್ಲಿ ನಡೆಸಿಕೊಂಡು ಹೋಗುತ್ತಿರುವರು. ಇವರು ಅಪ್ಪ ಅನ್ನೋದೇ ನನಗೆ ಒಂದು ಕಥೆ ಮಾಲಿಕೆಯನ್ನು ತಮ್ಮೆಲ್ಲಾ ಮಹಿಳಾ ಸ್ನೇಹಿತೆಯರಿಗೂ ತಲುಪಿಸುತ್ತಾ ಕಥೆಯ ಮೂಲಕ ಸಾಂದರ್ಭಿಕವಾಗಿ ಅಳವಡಿಸಿಕೊಳ್ಳಬಹುದಾದ ಮೌಲ್ಯಗಳಿಗೆ ಸ್ಪಂದಿಸುತ್ತಲೇ ಬಂದಿದ್ದಾರೆ. ಇದೀಗ ಬಸವ ಕಲ್ಯಾಣದ ಅನುಭವ ಮಂಟಪದ ನನ್ನ ವಾಸ್ತವ್ಯದಲ್ಲಿ ನಡೆಯಿತು ಎನ್ನಲಾದ ಒಂದು ಘಟನೆ ಹಾಗೂ ಅದನ್ನು ಅದು ನನ್ನನ್ನು ಕರೆದೊಯ್ದ ಅನುಭವ ಕುರಿತ ಚಿಂತನೆಗೆ ಶೈಲಕ ಅವರ ಸ್ಪಂದನೆಗೆ ಸಹ ಸ್ಪಂದನೆಯಾಗಿ ಈ ದಿನದ ಕಥೆಯನ್ನು ಬರೆಯುತ್ತಿದ್ದೇನೆ. ಶೈಲಕ ಅವರ ಒಂದು ಸ್ಪಂದನೆ ಹೀಗಿದೆ: ಇದೆಲ್ಲ ಸಾಮಾನ್ಯ ಮನುಷ್ಯನಿಗೆ ಸಾಧ್ಯವೇ? ಇದು ಅವರ ಪ್ರಶ್ನೆ. ಹಾವನ್ನು ನೋಡಿದ ಕ್ಷಣ ಕಕ್ಕಾವಿಕಿಯಾಗಿ ಎಲ್ಲರೂ ಓಡಿ ಹೋಗುತ್ತಾರೆ, ಇಲ್ಲವೇ ಕೊಲ್ಲಲು ಯತ್ನಿಸುತ್ತಾರೆ. ಅದು ಬಿಟ್ಟು ಬೇರೆ ವಿಚಾರ ಮಾಡುತ್ತಾ ಕೂರುವುದಕ್ಕೆ ವ್ಯವಧಾನ ಇರಬಹುದೇ? ಇದು ಶೈಲಕ ಕೇಳಿದಂತಹ ಪ್ರಶ್ನೆ. ಬಹುಶಃ ಇದು ಎಲ್ಲರ ಪ್ರಶ್ನೆಯೂ ಆಗಿರುತ್ತದೆ. ಈಗ ನಾನು ಆ ಹಂತದಲ್ಲಿ ಮೌನವಾಗಿದ್ದಾಗ ನನಗಿದ್ದ ಸ್ಥಿತಿ ಈ ಸದ್ಯಕ್ಕೆ ಇದೆ ಅಂತ ಕೂಡ ಹೇಳಲ್ಲ. ಯಾಕೆಂದರೆ ಕ್ರಿಯೆಗೆ ಪ್ರತಿಕ್ರಿಯೆ ಸಹಜ, ಇದು ಪ್ರಕೃತಿಯ ಗುಣ. ಇದು ಇದು ಶೈಲಕ ಅವರ ಅವರು ಕೇಳಿದ ಪ್ರಶ್ನೆ ಅಷ್ಟೇ ಅಲ್ಲ, ಇದು ಪ್ರತಿಯೊಬ್ಬರು ಕೂಡ ಕೇಳುವಂತಹ ಪ್ರಶ್ನೆಯಾಗಿದೆ ಅಂತ ಅನ್ಕೊಂಡಿದ್ದೆ.
ನಾನು ಬರ್ತೇನೆ.
ಇದು ಪ್ರಕೃತಿ ಸ್ತರದ ಬದುಕು.
ಕೂತ್ಕೊ ಆ ಕಡೆ ಎದುರುಗಡೆ ಮನೆ.
ಅಂದರೆ ಕಾಯದ ಕತ್ತಲೆ, ಮನದ ಮಾಯೆ, ಜೀವದ ಜಂಜಡ ಮುಂತಾಗಿ ಸುತ್ತಿಕೊಂಡಿರುವ ಪ್ರಪಂಚದ ಮೂಲವಿದು. ಇದರಿಂದ ಬಿಡಿಸಿಕೊಂಡು ಹೊರಬರಬೇಕು ಎನ್ನುವವರಿಗೆ ಅವರವರ ಸ್ವಧರ್ಮ ರೂಪಿಸಿಕೊಳ್ಳುವ ತವಕ ಉಂಟಾಗುತ್ತದೆ. ಅದಕ್ಕಾಗಿ ಲಿಂಗ ದೃಷ್ಟಿ ಅಳವಡಬೇಕು. ಅಹುದಹುದು, ನನಗೆ ಆಗ ಗುರು ಕರುಣೆಯಿಂದ ಸಾಧಿಸಿದ ಮೌನದಲ್ಲಿ ಅಂತಹ ಸ್ಥಿರ ದೃಷ್ಟಿ ಲಭಿಸಿದ್ದಿತು ಮತ್ತು ಆ ಬಗೆಯ ಅನುಭವವು ನನ್ನ ವಿಕಾಸಕ್ಕೆ ಅಗತ್ಯವಾಗಿದ್ದಿತು. ಘಟನೆ ವೈಯಕ್ತಿಕ ಹಾಗೂ ಪ್ರಾಸಂಗಿಕವೇ ಸೈ, ಆದರೆ ಆ ಘಟನೆಯ ಮೂಲಕ ಪಡೆದ ಅನುಭವವಿದೆಯಲ್ಲ, ಅದು ಮಾತ್ರ ಸಾರ್ವತ್ರಿಕ. ಹಾಗೆಂದರೇನು? ಇದೇ ಅನುಭವವನ್ನು ನಿಮ್ಮ ನಿಮಗೆ ಸುತ್ತಿರುವ ಪ್ರಪಂಚದಿಂದ ಬಿಡಿಸಿಕೊಳ್ಳುವ ತವಕದ ಮೂಲಕ ಮಾಡಿಕೊಳ್ಳುವ ಸಾಧ್ಯತೆಯ ಬಾಗಿಲನ್ನು ತೆರೆದುಕೊಳ್ಳಿ ಅಂತ ಅರ್ಥ. ಆದರೆ ಸುತ್ತಿದ ಪ್ರಪಂಚದಿಂದ ಬಿಡಿಸಿಕೊಳ್ಳುವ ತವಕ ಯಾರಿಗಿದೆ? ಇದು ಮುಖ್ಯ ಪ್ರಶ್ನೆ. ಎಲ್ಲರಿಗೂ ಪ್ರಪಂಚವೇ ಇನ್ನೂ ಭದ್ರವಾಗಿ ಇರಬೇಕು ಎನ್ನುವ ಬಯಕೆ ಇದೆ, ಹೌದು ತಾನೆ? ಅಥವಾ ಇದನ್ನು ಹೇಗೆ ಭಿನ್ನಪಡಿಸಿ ತಿಳಿಯುವುದು? ಈಗ ನೋಡಿ, ನಮಗೆ ತುಂಬಾ ಪ್ರಿಯವಾದುದನ್ನು ನಾವು ಕಳೆದುಕೊಂಡಾಗ ಕಳೆದು ಹೋದುದರ ಬಗ್ಗೆ ಚಿಂತೆ ಮಾಡುತ್ತಾ ನಮ್ಮನ್ನೂ ಅದರೊಡನೆ ಕಳೆದುಕೊಳ್ಳುತ್ತೇವಾ? ಹೌದು ಅಂತಾದರೆ ನೀವು ದೇಹಧಾರಿಗಳೇ ವಿನಃ ಲಿಂಗಧಾರಿಗಳಲ್ಲ. ಅಥವಾ ಕಳೆದು ಹೋಗದ ಒಂದು ಯಾವುದೋ ಅದರ ಪಕ್ಕದಲ್ಲೇ ಇದ್ದುದನ್ನು ನಮ್ಮೊಳಗೆಯೇ ಶೋಧಿಸಿಕೊಂಡು ಉತ್ಸಾಹದಿಂದ ಮುಂದುವರಿಯುತ್ತೇವಾ? ಹೌದು ಎಂದಾದರೆ ನೀವು ದೇಹಧಾರಿಗಳಲ್ಲ, ಲಿಂಗಧಾರಿಗಳು. ನಮ್ಮನ್ನು ನಾವು ಆತ್ಮ ಪರಿಶೋಧನೆ ಮಾಡಿಕೊಳ್ಳುವ ಆತ್ಮ ಕಲ್ಯಾಣಕ್ಕೆ ಇದು ಒಂದು ಪ್ರವೇಶ ದ್ವಾರ. ನಮ್ಮನ್ನು ಹಲವಾರು ಸ್ಥೂಲ ಹಾಗೂ ಸೂಕ್ಷ್ಮ ಇಂದ್ರಿಯಗಳು ಸುತ್ತುವರೆದಿರುವವಷ್ಟೇ. ಇವು ಐದು ಕರ್ಮೇಂದ್ರಿಯಗಳು, ಅಂದರೆ ಪಾದ, ಪಾಣಿ, ಗುದ, ಗುಹ್ಯ, ವಾಣಿ. ಐದು ಜ್ಞಾನೇಂದ್ರಿಯಗಳು: ಕಣ್ಣು, ಕಿವಿ, ಮೂಗು, ನಾಲಿಗೆ, ಚರ್ಮ. ಹಾಗೆಯೇ ಐದು ಅಂತರಿಂದ್ರಿಯಗಳು: ಮನಸ್ಸು, ಬುದ್ಧಿ, ಚಿತ್ತ, ಅಹಂಕಾರ ಮತ್ತು ಜ್ಞಾತಿ. ಈ ಎಲ್ಲ ಇಂದ್ರಿಯಗಳು ಒಳಗೂ ಹೊರಗೂ ಬಯಕೆ ತುಂಬಿ ಒಡಲನ್ನು ಎಳೆಯುತ್ತಲಿರುವ. ಒಂದೊಂದು ಇಂದ್ರಿಯವೂ ಒಂದು ಹಾವು, ಕರಿಯನಾಗರ ಹಾವು. ಒಂದೊಂದು ಬಯಕೆಯೂ ಅದರ ಹೆಡೆಯೇ. ಬುಸುಗುಡುತ್ತ ನಮ್ಮತ್ತಲೇ ಬರುತ್ತಿರುವುದನ್ನು ಕಲ್ಪಿಸಿಕೊಳ್ಳಬಹುದು. ನಾನೇ ದುಡಿದದ್ದು ಅಂತ ಪಗಡದಸ್ತಾಗಿ ತಿಂದು ಉಂಡು ಇತರರ ಗೊಡವೆಯೇ ಇಲ್ಲದ ಗಾಢವಾದ ಕತ್ತಲೆಯಲ್ಲಿ ಎಲ್ಲವನ್ನೂ ಬಲ್ಲೆ ಎನ್ನುವ ಗರ್ವದ ಗೊರಕೆ ನಿದ್ರೆ ಮಾಡುವವರಿಗೆ ಈ ಚಿತ್ರಣ ಕಾಣಿಸಲಾರದು. ಹಾಗಾದರೆ ಯಾರಿಗೆ ಈ ಚಿತ್ರಣ ಕಾಣಿಸುವುದು? ಅದಕ್ಕಾಗಿ ಗುರುಪೂಜೆ, ಹರ ಸೇವೆಯ ವರ ಪುಣ್ಯವಿರಬೇಕು. ಆಗಲೇ ಜಗವೆಲ್ಲ ನಿದ್ರೆಯಲ್ಲಿರುವಾಗ ಬುದ್ಧನೊಬ್ಬನೇ ಎದ್ದ ಅನ್ನೋ ತರ ಕಾಯ ವಿಕಾರ ಕಾಡುವುದನ್ನು ಕಾಣಬಹುದು. ಈಗ ನಾನು ಹುಟ್ಟಿದೆ ಎನ್ನುವುದು ವಿಕಾರ. ನಾನು ಮಗು, ನಾನು ಉಣುವೆ, ನಾನು ಉಡುವೆ, ನಾನು ಮಲಗುವೆ, ನಾನು ನೋಯುವೆ, ನಾನು ಸಾಯುವೆ, ಎಲ್ಲವೂ ಬುಸುಗುಡುವ ಹಾವಿನಂತೆ ವಿಕಾರದ ಆಕ್ರಮಣವಾಗಿಯೇ ಕಾಣುವುದು. ಒಟ್ಟಿನಲ್ಲಿ ಹಿತ ಅಹಿತಗಳ ಕುರಿತಾಗಿ ಬರುವ ರಾಗ ದ್ವೇಷ ಅಂದರೆ ಬೇಕು ಬೇಡ ಎನ್ನುವುದ ಎನ್ನುವುದೆಲ್ಲವೂ ಕೂಡ ವಿಕಾರವೇ ಆಗಿರುವುದು. ಅದೆಲ್ಲವೂ ಬುಸುಗುಡುವ ಹಾವಿನಂತೆ. ಅಂದರೆ ತನ್ನನ್ನು ಅರಿಯದೆ ಬರೀ ಇತರವನ್ನರಿಯುವುದರಲ್ಲಿ ಆಯಸ್ಸು ಕಳೆಯುವಂತೆ ಮಾಡಿದ ವಿಷಯಗಳತ್ತ ಪ್ರವೃತ್ತವಾಗುವ ಬದುಕು ವಿಷಪೂರಿತ ಹಾವಿನಂತೆ. ಶ್ರೇಷ್ಠವಾದ ಉದ್ದೇಶವಿಲ್ಲದ ಕೀಳು ಬಯಕೆಗಳಿಗೆ ನಮ್ಮ ಹೃದಯದಲ್ಲಿ ಜಾಗೆ ಕೊಟ್ಟಿರುವೆವಲ್ಲ, ಇದೆಲ್ಲ ಹೃದಯಾಘಾತ. ಆಹತವಾದ ಪ್ರಪಂಚದ ವಿಸ್ತಾರ. ಆದರೆ ನನ್ನ ಸ್ವರೂಪವು ಅದು ಅನಾಹತ.
ಕ್ರಿಯೆಗೆ ಪ್ರತಿಕ್ರಿಯೆ, ಇದನ್ನು ಸಹಜ ಎನ್ನುವುದಿಲ್ಲ. ಇದು ನೈಸರ್ಗಿಕ ಹಾಗೂ ಸ್ವಾಭಾವಿಕವಾದ ಪ್ರಕೃತಿ. ಸಹಜ ಅಂದರೆ ಶ್ರೇಷ್ಠವಾದುದರ ಸ್ಪರ್ಶದಲ್ಲಿ ನಡೆಯುವ ಕ್ರಿಯಾಶೀಲತೆ. ಇದು ಸಾಮಾನ್ಯ ಮನಸ್ಸಿಗೆ ಎಟುಕದ ಮಾತಾಯಿತೇನು ಶೈಲಕ್ಕ? ಹಾಗಾದರೆ ಈಗ ಎಲ್ಲರಿಗೂ ಅನುಭವಕ್ಕೆ ಬರುವಂತೆ ದಿನ ಬದುಕಿನ ಘಟನೆಗೆ ಸಂಬಂಧಿಸಿದಂತೆ ವಿವರಿಸುವೆ ಕೇಳಿ. ಹ್ಮ್ ಕಳೆದ ವರ್ಷ ನಾನು ನಿಮ್ಮ ಮನೆಗೆ ಬಂದಿದ್ದೆನಷ್ಟೇ. ನೀವು ನನ್ನನ್ನು ಉಪಚರಿಸಿದಿರಿ. ಹಾಗೆ ಉಪಚರಿಸುವಾಗ ನಿಮ್ಮಲ್ಲಿ ಯಾವ ಭಾವವಿದ್ದಿತು? ಸತ್ಯ ಮೇಧಾವಿ ನನ್ನ ಮನೆಗೆ ಬಂದಿದ್ದಾರೆ, ನಾನು ಉಪಚರಿಸುವೆ ಅಂತಾನೆ ತಾನೆ ನನ್ನ ಜೊತೆಗೆ ನೀವು ಒಡನಾಡಿದ್ದು? ಅಥವಾ ನನಗೆ ಈ ಮನೆಯಲ್ಲಿ ಇರಲು ಅವಕಾಶವಿದ್ದ ಪರಮಾತ್ಮನೇ ಸತ್ಯಮೇಧಾವಿಗೂ ಅವಕಾಶವಾಗಿದ್ದಾನೆ ಅಂತ ಪರಮಾತ್ಮನನ್ನು ಸೇವಿಸಲು ನೀವು ಉದ್ಯುಕ್ತವಾಗಿದ್ದೀರೋ? ನಿಮ್ಮನ್ನು ನೀವೇ ಪ್ರಶ್ನಿಸಿಕೊಂಡರೆ, ನಿಮ್ಮ ಭಾವವನ್ನು ನೀವು ಪರಿಶೀಲಿಸಿಕೊಂಡರೆ, ನಿಮ್ಮ ಭಾವ ನನ್ನ ಮನೆಗೆ ಒಬ್ಬ ಅತಿಥಿ ಬಂದಿದ್ದಾರೆ, ಅವರನ್ನು ನಾನು ಉಪಚರಿಸುತ್ತೇನೆ ಎನ್ನುವ ಭಾವವಾಗಿದ್ದರೆ ಅದು ಅಭಾವ. ಅಭಾವವನ್ನೇ ನೀವು ಭಾವಿಸುವಿರಾಗಿ ಅದು ಭವಸಾಗರ, ವಿಕಾರಗಳ ಸಾಗರ. ಇನ್ನು ನನಗೂ ಸತ್ಯಮೇಧಾವಿಗೂ ಆಶ್ರಯವಾಗಿರುವ ಪರಮಾತ್ಮನೇ ಈ ಮನೆಗೂ ಆಶ್ರಯವಾಗಿದ್ದಾನೆ ಮತ್ತು ನಮ್ಮಿಬ್ಬರಿಗೂ ಪರಮಾತ್ಮನೇ ಆಶ್ರಯವಾಗಿದ್ದಾನೆ. ಪರಮಾತ್ಮ ಕೊಟ್ಟುದುದನ್ನ ಪರಮಾತ್ಮನಿಗೆ ಒಪ್ಪಿಸುತ್ತಿದ್ದೇನೆ ಎನ್ನುವ ಭಾವವಿರುವುದಾದರೆ ಅದು ಭಾವವನ್ನು ಭಾವಿಸುವ ಅನುಭಾವದ ನಿಜ. ಮನೆಗೆ ಬರುವ ಅತಿಥಿ, ಸೊಸೆ, ಮಗು ಯಾರೇ ಇರಲಿ, ಇವರು ನನ್ನ ಮನೆಗೆ ಬಂದಿರುವರು, ನಾನು ಉಪಚರಿಸುವೆ ಅಂದ್ಕೊಂಡ್ರೆ ಇದೆಲ್ಲ ವಿಕಾರಗಳ ಸರಮಾಲೆ. ಇನ್ನು ನನಗೆ ಇಲ್ಲಿ ವಾಸಿಸಲು ಯಾರು ಅವಕಾಶವಿತ್ತಿರುವರೋ ಆ ಪರಮಾತ್ಮನೇ ಅತಿಥಿಗೂ ಸೊಸೆಗೂ ಮಗುವಿಗೂ ಎಲ್ಲರಿಗೂ ಸಮಾನ ಅವಕಾಶವಾಗಿರುವನು ಅಂತ ಭಾವಿಸುವಾಗ ಅವರತ್ತ ನೋಡುವ ದೃಷ್ಟಿಯಲ್ಲಿ ಸ್ಥಿರತೆ ಅಳವಡುವುದು.
ಈ ಸ್ಥಿರತೆಯನ್ನೇ, ಈ ಸ್ಥಿರ ದೃಷ್ಟಿಯನ್ನೇ, ಅಂದರೆ ನಮ್ಮ ದೃಷ್ಟಿ ಈಗ ಪರಮಾತ್ಮನಲ್ಲಿದೆ, ನನ್ನ ಕಡೆಗೂ ಇಲ್ಲ, ಅತಿಥಿಯ ಕಡೆಗೂ ಇಲ್ಲ, ಇಬ್ಬರಿಗೂ ಆಶ್ರಯವಾದ ಪರಮಾತ್ಮನಲ್ಲಿ ನನ್ನ ದೃಷ್ಟಿ ನೆಟ್ಟಿರುವುದರಿಂದ ಪರಮಾತ್ಮನಲ್ಲಿ ಮಾತ್ರ ದೃಷ್ಟಿ ಸ್ಥಿರವಾಗಿರುವುದು. ಈ ಸ್ಥಿರ ದೃಷ್ಟಿಯನ್ನೇ ಲಿಂಗ ದೃಷ್ಟಿ ಅಂತ ಹೇಳುವರು. ಈ ಲಿಂಗ ದೃಷ್ಟಿ, ಲಿಂಗಾಂಗಿ, ಲಿಂಗಧಾರಿ, ಲಿಂಗಾಯತ, ಲಿಂಗವಂತ, ಈ ಚಿಂತನೆಯನ್ನ ನಾಳೆ ನಾವು ವಿವರವಾಗಿ ತಿಳಿಯಲಿದ್ದೇವೆ. ಮತ್ತೆ ಇನ್ನು ಕೆಲವು ಪ್ರಶ್ನೆಗಳಿದೆ. ಶೂನ್ಯ ಪೀಠ, ಆ ಆ ಕುರಿತಾಗಿಯೂ ಕೂಡ ನಾವು ನಾಳೆ ಹೆಚ್ಚು ವಿವರವಾಗಿ ಚಿಂತನೆಯನ್ನ ಮಾಡಲಿದ್ದೇವೆ. ಷಟ್ಸ್ಥಲ ಧ್ವಜ, ಷಟ್ಸ್ಥಲ ಸಾಧನೆ ನೋಡೋಣ. ಹಲವು ಪ್ರಶ್ನೆಗಳಿದೆ. ಸಾಂದರ್ಭಿಕವಾಗಿ ನಾನು ಪುಸ್ತಕವನ್ನ ಓದುತ್ತಿರುವಾಗ ಆ ಪ್ರಶ್ನೆಗಳಿಗೆ ಉತ್ತರಿಸುತ್ತಾ ಹೋಗ್ತೇನೆ. ಈ ದಿನದ ಚಿಂತನೆಗೆ ಪೂರಕವಾಗಿ ಒಂದು ಬಸವೇಶ ವಚನ. ಅರಿವ ಹಿಡಿದು ಅರಿವ ನರಿದು ಅರಿವೆ ನೀನೆಂಬ ಭ್ರಾಂತು ಎನಗೆ ಇಲ್ಲವಯ್ಯ. ಮರಹವಿಡಿದು ಮರಹ ಮರೆದು ಮರಹು ನೀನೆಂಬ ಮರಹಿಣವ ನಾನಲ್ಲವಯ್ಯ. ನಿಮ್ಮ ಅರಿದ ಅರಿವು, ನಿಮ್ಮ ಅರಿದ ಅರಿವು ಭಿನ್ನವಿಟ್ಟು ಕಂಡನಾದಡ ನಿಮ್ಮಾಣೆ ಕಾಣ. ಕೂಡಲ ಸಂಗಮ ದೇವಾ, ಕೂಡಲ ಸಂಗಮ ದೇವಾ. ಅರಿವ ಹಿಡಿದು ಅರಿವನರಿದು ಅರಿವೆ ನೀನೆಂಬ ಭ್ರಾಂತುಯನಗೆ ಇಲ್ಲವಯ್ಯ. ಮರಹ ಬಿಡಿದು ಮರಹ ಮರೆದು, ಮರಹ ಬಿಡಿದು ಮರಹ ಮರೆದು, ಮರಹು ನೀನೆಂಬ ಮರಹೀಣವ ನಾಡಲ್ಲವಯ್ಯ. ನಿಮ್ಮ ಅರಿದ ಅರಿವು, ನಿಮ್ಮ ಅರಿದ ಅರಿವು ಭಿನ್ನವೇಟು ಕಂಡೆನಾದೊಡೆ ನಿಮ್ಮಾನೆ ಕಾಣ. ಕೂಡಲ ಸಂಗಮ ದೇವಾ, ಕೂಡಲ ಸಂಗಮ ದೇವಾ. ಶರಣು ಶರಣು. ಆತ್ಮ ಕಲ್ಯಾಣ ಬಸವ ಕಲ್ಯಾಣ ಪುಸ್ತಿಕೆಯ ಓದನ್ನ ಕೇಳಿಸಿಕೊಳ್ಳುತ್ತಿರುವಂತಹ ಎಲ್ಲ ಶರಣ ಶರಣೆಯರಿಗೆ ಮತ್ತು ಈ ಸಮಯೋಚಿತವಾದ ಧರ್ಮ ಕುರಿತ ಧ್ವನಿಯನ್ನ ಎತ್ತಲು ಅವಕಾಶ ಮಾಡಿಕೊಟ್ಟಿರುವಂತಹ ಜ್ಞಾನ ಪ್ರಸಾರ ಮಾಧ್ಯಮದ ಎಸ್ ರವೀಂದ್ರ ಶ್ರೀನಿವಾಸ್ ಅವರಿಗೆ ಶರಣು ಹೇಳ್ತಾ ಇವತ್ತಿನ ಸಂಚಿಕೆಗೆ ವಿರಾಮ. ಮತ್ತೆ ನಾಳೆ ಭೇಟಿಯಾಗೋಣ. ಶರಣು ಶರಣಾರ್ಥಿ.